ಇವಾಗ ಬಂದು ಫುಲ್ ಪೇಮೆಂಟ್ ಕೊಟ್ಟು ನಾವು ಮರಿಗಳು ತೊಗೊಂಡೋಗ್ತಿದ್ದೀವಿ. ಮರಿ ಭಾರಿ ಚೆನ್ನಾಗಿದೆ. ಫ್ರೀ ಟ್ರಾನ್ಸ್ಪೋರ್ಟೇಷನ್ನು ಪ್ಲಸ್ ಔಷಧಿನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಂದಾಗ 2 ಮರಿ ಹಾಕಿತ್ತು, ಅದನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ.
ಹಾಂ
400 ಮರೆಯಿಂದ 800 ಮರೆ ಎಷ್ಟು ಮರಿ ಬೇಕಾದರೂ ನಾನು ತಂದು ಕೊಡ್ತೀನಿ. ಸಿರೋಹಿ ಬೇಕಾ, ಸೋಜತ್ತು, ಬೀಟಲು, ಬಾರ್ಬರಿ ಮತ್ತು ಉಸ್ಮಾನ್ಬಾದಿ. ನಾನು ಮೇನಾಗಿ ಬಂದುಬಿಟ್ಟು ಉಸ್ಮಾನ್ಬಾದಿ ಪ್ರೆಗ್ನೆನ್ಸಿ ಅನಿಮಲ್ ಜಾಸ್ತಿ ಸೇಲ್ ಮಾಡೋದು. ಮತ್ತು 6-6 ತಿಂಗಳಿಗೆ ಒನ್ ಟೈಮು 2-2 ಮರಿ ಕೊಡುತ್ತೆ ಸರ್. ವರ್ಷಕ್ಕೆ 4 ಮರಿ ಹಾಕುತ್ತೆ. ನಾವು 40 ಕುರಿ ಯಾರು ಬುಕ್ಕಿಂಗ್ ಮಾಡ್ತಾರೆ ಅವರಿಗೆ ಫ್ರೀ ಡೆಲಿವರಿ ಕೊಡ್ತೀವಿ ಸರ್. 25 ಹಂಗೆಲ್ಲ ಇದ್ದರೆ ಒಂದು ಸೈಡ್ ನೀವು ಕೊಡಬೇಕು, ಒಂದು ಸೈಡ್ ನಾನು ಕೊಡ್ತೀನಿ.
ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾವು ನಾಗಮಂಗಲದವರು, ನಾಗಮಂಗಲ ತಾಲೂಕು ಬೇಗಮಂಗಲ ಗ್ರಾಮ ಅಂತ. ನಾವು krushiparichaya ಚಾನಲಲ್ಲಿ ಈ ಮೇಕೆ ಬಗ್ಗೆ ನೋಡ್ದೋ, ಹಂಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ರಾಕೇಶ್ ಪಾಟೀಲ್ ಅವ್ರ ಮೇಕೆ ಫಾರಮ್ಗೆ.
ಸರ್ ಇದು ಯಾವ ತಳಿ ಮೇಕೆಗಳನ್ನ
ಉಸಮಾಬಾದು
ಯಾವ ಥರ ಇದ್ದಾವೆ ಸರ್ ಕ್ವಾಲಿಟಿ ಮರಿಗಳು?
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಮೇಕೆನೂ ಚೆನ್ನಾಗಿದೆ. ಹಾಗಾಗಿ ನಾವು ಅಲ್ಲಿಂದ ಬಂದು 10,000 ಅಮೌಂಟ್ ಪೇ ಮಾಡಿದ್ದು ಅಡ್ವಾನ್ಸು. ಇವಾಗ ಬಂದು ಫುಲ್ ಪೇಮೆಂಟ್ ಕೊಟ್ಟು ನಾವು ಮರಿಗಳು ತೊಗೊಂಡೋಗ್ತಿದ್ದೀವಿ. ಮರಿ ಭಾರಿ ಚೆನ್ನಾಗಿದೆ, ತೊಗೊಳ್ಳೋರಿದ್ದರೆ ಪರ್ಚೇಸ್ ಮಾಡ್ಬೋದು, ಯಾರಾದರೂ ತೊಗೋಬೋದು, ಮುಂದೆ ಒಳ್ಳೇದಾಗುತ್ತೆ.
ಸರ್ ನೀವು ಮರಿ ಸೆಲೆಕ್ಷನ್ ಯಾವ ಥರ ಮಾಡೋದು ಇಲ್ಲಿ?
ನಾವು ಇಲ್ಲಿ ಫಾರಮ್ ಒಳಗಡೆ ಹೋದೋ ನಮ್ಗೆ ಯಾವ್ದು ಬೇಕಾದ ಸೆಲೆಕ್ಷನ್ ಮಾಡಿದ್ದೀವಿ. ಗಬ್ಬದ ಮೇಕೆಗಳು ನಾವು 20 ಮರಿ ಚಾಯ್ಸ್ ಮಾಡಿದ್ದೀವಿ ಸರ್.
ಎಷ್ಟು ಮರಿಗಳನ್ನ ನೀವು ಸೆಲೆಕ್ಷನ್ ಮಾಡೋದು? ಎಲ್ಲ ಗಬ್ಬ ಮರಿಗಳು
ಎಲ್ಲ ಗಬ್ಬದ ಮೇಕೆಗಳೇ 20 ಮರಿ ಚಾಯ್ಸ್ ಮಾಡಿದ್ದೀವಿ. 2 ಮರಿನೂ ಹಾಕಿದೆ. ಟ್ರಾನ್ಸ್ಪೋರ್ಟೇಷನ್ ಸೇರಿ ನಾವು ಪರ್ಚೇಸ್ ಮಾಡಿದ್ದೀವಿ. ಫ್ರೀ ಟ್ರಾನ್ಸ್ಪೋರ್ಟೇಷನ್
ಅಂದರೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಮ
650 ಕಿಲೋಮೀಟ್ರ್ ಆಗುತ್ತೆ.
ಅಲ್ಲಿವರೆಗೂ ಫ್ರೀ ಟ್ರಾನ್ಸ್ಪೋರ್ಟೇಷನ್?
ಅಲ್ಲಿವರೆಗೂ ಫ್ರೀ ಟ್ರಾನ್ಸ್ಪೋರ್ಟೇಷನ್ನು ಪ್ಲಸ್ ಔಷಧಿನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ ಸರ್.
ಅದು ನೋಡಬೇಕು ಸರ್.
ಇದಕ್ಕೆ ಮೇವು ಎಲ್ಲ ಯಾವ ಥರ ಇದು ಮಾಡ್ಕೊಂಡಿದೆ ಸರ್ ಈಗ?
ಮೇವು 3 ತಿಂಗಳಿಗಾಗುವಷ್ಟು ಮೇವು ಏನೋ 2 ಮೂಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಿಕ್ಕಿದ್ದು ನಮ್ಮ ಹತ್ರ ಮೇವಿದೆ. ನಾವು ಹೊಸ್ದಾಗಿ ಮಾಡ್ತಾ ಇರೋದು.
ಎಷ್ಟು ಗಂಡು ಮರಿ ಕೊಟ್ಟರು ಎಷ್ಟು
ಒಂದು ಗಂಡು ಮರಿ, 19 ಹೆಣ್ಣು ಮರಿ, 2 ಚಿಕ್ಕ ಮರಿಗಳನ್ನು ತೊಗೊಂಡಿದ್ದೀವಿ ಸರ್.
ಸರ್? ಈ ಮರಿಗಳು ಮಿನಿಮಮ್ ಎಷ್ಟು ಮರಿಗಳಾಕತ್ತೆ ಸರ್?
ಸರ್ 2-3 ಅಂತ ಹೇಳಿದ್ದಾರೆ.
ಹಾಂ,
2-3 ಹಾಕ್ಬೋದು ಸರ್. ಯಾಕೆಂದರೆ ಈಗ ನಮ್ಮ ಕಣ್ಣೆದುರಿಗೆ ಒಂದು ಮರಿ ಹಾಕಿದೆ, 2 ಮರಿ ಹಾಕಿದೆ.
ಆ ಮರಿಗಳು ನಿಮಗೆ ಕೊಟ್ರಾ ಸರ್?
ಖಂಡಿತ ಕೊಟ್ಟಿದ್ದಾರೆ ಸರ್.
ರೈತರುಗಳು
ಖಂಡಿತ ರೈತರು ಬಂದು ತೊಗೊಂಡೋಗ್ಬೋದು. ಯುವ ಪೀಳಿಗೆಗಂತೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸುಮ್ಮನೆ ದೂರದ ಬೆಟ್ಟ ನುಣ್ಣಿಗೆ ಬೆಂಗಳೂರು ಅದು ಇದು ಅನ್ನೋದು ಬಿಟ್ಟು ನಮ್ಮೂರಿನಲ್ಲೇ ನಾವು ಸಾಧನೆ ಮಾಡಬೇಕು ಅಂದರೆ ಈ ಥರ ಮಾಡ್ಬೋದ್ರು ಯುವಕರು ಒಳ್ಳೇದಾಗುತ್ತೆ
ತೂಕ ಎಲ್ಲ ನೀವು ಚೆಕ್ ಮಾಡೋದಾ ಎಷ್ಟು ಬರುತ್ತೆ ಮರಿಗಳು?
ಸರ್. ತೂಕ ಎಲ್ಲ ಹಂಗೆ ಚೆಕ್ ಮಾಡೋದಕ್ಕಾಗಲ್ಲ, ಗಬ್ಬದ ಮೇಕೆ ಆಗಿರೋದ್ರಿಂದ ತೂಕ ಚೆಕ್ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಗಬ್ಬದ ಮೇಕೆ ತೊಗೊಂಡಿದ್ದೀವಿ ಸರ್.
ಎಲ್ಲ ಎಷ್ಟೆಲ್ಲ ಆಗಿದಾವೆ ಸರ್?
ಸರ್ 2-2ರಿಂದ ಸ್ಟಾರ್ಟ್ ಆಗಿದೆ ಸರ್, 2-4ರಿಂದ ಸ್ಟಾರ್ಟ್ ಆಗಿದೆ. ತೊಗೋಬೋದು ಸರ್, ಮಾಡ್ಬೋದು. ಬೆಳಿಗ್ಗೆ ನಾವು ಬಂದಾಗ 2 ಮರಿ ಹಾಕಿತ್ತು, ಅದನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ ರಾಕೇಶ್ ಪಾಟೀಲ್ ಅವರು.
ಹಾಂ,
ನಮಗೆ ಖುಷಿಯಾಗಿದೆ.
ಎಷ್ಟು ಗಂಡು ಮರಿನಾ ಹೆಣ್ಮರಿ ಹಾಕಿದೆ
2 ಗಂಡು ಮರಿ ಆಗಿದೆ, ಖುಷಿಯಾಗಿದೆ. 2 ಮರಿ ಹಾಕುತ್ತೆ ಅಂತ ಹೇಳಿದರು, 2 ಮರಿ ಹಾಕಿದೆ, ನಮಗೆ ಭಾರಿ ಖುಷಿಯಾಗಿದೆ.
ಜೇವರ್ಗಿ ಎಂಟ್ರಿ ಆಗುವಾಗ ಬಸವ ಗೋಟ್ ಫಾರಮ್ ಅಂತ ಬರುತ್ತೆ ಸರ್. ಇಲ್ಲೊಂದು ಗಡ್ಡಿ ಫೂಲ್ ಅಂತ ಬರುತ್ತೆ, ಗಡ್ಡಿ ಫೂಲ್ ಹತ್ರ ಇದೆ ಸರ್.
ಸರ್? ರೈತ ನಿಮ್ಮನ್ನ ಹೆಂಗೆ ಸಂಪರ್ಕ ಮಾಡೋದು?
ನಮ್ಮದು ಯೂಟ್ಯೂಬ್ ಚಾನಲಲ್ಲಿ ನಂಬರ್ ಹಾಕಿರ್ತೀರಲ್ಲ ಸರ್, ಅದನ್ನು ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾರೆ
ಎಷ್ಟು ಮರಿ ಬೇಕಾದ್ರೂ ಸಿಗುತ್ತಾ ಸರ್?
ಸರ್. ನಿಮಗೆ ಎಷ್ಟು 400 ಮರೆಯಿಂದ 800 ಮರೆ ಎಷ್ಟು ಮರಿ ಬೇಕಾದರೂ ನಾನು ತಂದು ಕೊಡ್ತೀನಿ ಸರ್.
ಯಾವ್ಯಾವ ತಳಿಗಳ ಮೀನು
ಸರ್ ನಮ್ಮ ಹತ್ರ ಸಿರೋಹಿ ಬೇಕಾ, ಸೋಜತ್ತು, ಬೀಟಲು, ಬಾರ್ಬರಿ ಮತ್ತು ಉಸ್ಮಾನ್ಬಾದಿ. ನಾನು ಮೇನಾಗಿ ಬಂದುಬಿಟ್ಟು ಉಸ್ಮಾನ್ಬಾದಿ ಪ್ರೆಗ್ನೆನ್ಸಿ ಅನಿಮಲ್ ಜಾಸ್ತಿ ಸೇಲ್ ಮಾಡೋದು. ಒಂದು ಪ್ರೆಗ್ನೆನ್ಸಿ ಅನಿಮಲ್ ಕೊಡ್ತೀವಿ ಸರ್ ನಾವು. ಎರಡಲ್ಲು ನಾಲ್ಕಲ್ಲು, ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ಅಂತ ಬರುತ್ತೆ, ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಅಂತ ಬರುತ್ತೆ, ಅವೆಲ್ಲ ಕೊಡ್ತಾ ಇರ್ತೀವಿ.
ಸರ್? ಇವು ಒಸ್ಮಾನ್ಬಾದಿ ತಳಿಗಳು ವರ್ಷಕ್ಕೆ ಎಷ್ಟು ಟೈಮ್ ಮರಿಗಳು?
ಹಾಂ, 2 ಸೂಲ್ ಮರಿ ಬರುತ್ತೆ ಸರ್.
ಒಂದು ವರ್ಷಕ್ಕೆ 2 ಸಲ ಮರಿ ಬರುತ್ತೆ. ಉಸ್ಮಾನ್ಬಾದಿ ಮರಿ ಒಂದು ಮೇಕೆ ಬಂದುಬಿಟ್ಟು ಒಂದು ವರ್ಷಕ್ಕೆ 2 ಸಲ ಕೊಡುತ್ತೆ. 6-6 ತಿಂಗಳಿಗೆ ಒನ್ ಟೈಮು 2-2 ಮರಿ ಕೊಡುತ್ತೆ ಸರ್. ವರ್ಷಕ್ಕೆ 4 ಮರಿ ಹಾಕುತ್ತೆ. ಅದರಿಂದ ರೈತರಿಗೆ ಒಳ್ಳೇದಾಗುತ್ತೆ ಸರ್, 4-5 ಮರಿ ಹಾಕೋದ್ರಿಂದ.
ಇದು ಮಿನಿಮಮ್ ಎಷ್ಟು ಕೆಜಿವರೆಗೂ ತೂಕ ಹೋಗುತ್ತೆ ಸರ್?
ಸರ್ 60ರಿಂದ 70 kgವರೆಗೂ ಬರುತ್ತೆ ಸರ್ ಗಂಡು ಮರಿ ಆದರೆ.
ಎಷ್ಟು ತಿಂಗಳುಗಳ ಕಾಲ?
ಒಂದು ವರ್ಷ ಬರಬೇಕು ಸರ್.
ಒಂದು ವರ್ಷ ಸಾಕಿದ್ರೆ 60 ಕೆಜಿ.
ಒಂದು ವರ್ಷ ಸಾಕಿದ್ರೆ 60 kg ತನಕ ಬರುತ್ತೆ ಸರ್.
ಇಲ್ಲಿವರೆಗೂ ಎಷ್ಟು ರೈತಗಳಿಗೆ ಮರಿಗಳು ಕೊಟ್ಟಿದ್ದೀರಾ ಸರ್?
ಸರ್ ನಾನು ಏನಿಲ್ಲ ಅಂದರೆ 100 ಜನ ರೈತರಿಗೆ ಮರಿ ಕೊಟ್ಟಿದ್ದೀನಿ ಸರ್. ಒಂದು 100 ಜನ ಮಂಡ್ಯ, ಬೆಂಗಳೂರು, ಮೈಸೂರು, ತಮಿಳ್ನಾಡು. ನಮ್ಮ ಜಾಸ್ತಿ ಹೋಗೋದೇ ಬೆಂಗಳೂರು ಕಡೆ ಹೋಗುತ್ತೆ ಸರ್ ನಮ್ಮ ಗಾಡಿ. ನಾವು 40 ಕುರಿ ಯಾರು ಬುಕ್ಕಿಂಗ್ ಮಾಡ್ತಾರೆ ಅವರಿಗೆ ಫ್ರೀ ಡೆಲಿವರಿ ಕೊಡ್ತೀವಿ ಸರ್. 25 ಹಂಗೆಲ್ಲ ಇದ್ದರೆ ಒಂದು ಸೈಡ್ ನೀವು ಕೊಡಬೇಕು, ಒಂದು ಸೈಡ್ ನಾನು ಕೊಡ್ತೀನಿ. ಪಟ್ಟಿ ಎನಿಮಲ್ ಮಾಡಿದ್ರೆ ನಿಮಗೂ ಒಳ್ಳೇದಾಗುತ್ತೆ ಸರ್. ಮನೆ ಡೋರ್ ಡೆಲಿವರಿ ಕೊಟ್ಬಿಡ್ತೀನಿ.